ಮರಣ್ಣ
ಏನ್ ಹೇಳ್ಯಾರಿಪ್ಪ ಮಾತಾ?
ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಾಳಿಲ್ಲ.
ಇಲ್ಲ.
ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಾಳಿಲ್ಲ, ಬಲ್ಲವರಿದ್ದು ಬಲವಿಲ್ಲ, ಸಾಹಿತ್ಯ ಎಲ್ಲರಲ್ಲಿಲ್ಲ ಸರ್ವಜ್ಞ ಅಂತ ಹೇಳಿದ್ರು.
ಇದೇ ಮಾತು ಯಾಕೆ ಹೇಳಿದ್ರಿಪ್ಪ ಇವರು?
ಎಲ್ಲ ಬಲ್ಲವರು ಎಲ್ಲ ಕಡೆ ಇರುವುದಿಲ್ಲ ಅಂತ ಹೇಳ್ಯಾರ ಪುಣ್ಯಾತ್ಮರೇ.
ಹೌದಪ್ಪ ಹೌದು, ಹೇಳ್ಯಾರ ಹೇಳ್ಯಾರ.
ಅದಕ್ಕೆ ಹೋದ ಸಂದಿನೊಳಗೆ ನಮ್ಮ ಸರ್ ಅವರು ಒಂದು ವಿಷಯ ಇಟ್ಟಿದ್ರು.
ಹೌದಪ್ಪ ಹೌದು, ಇಟ್ಟಿದ್ರು.
ಏನ್ ವಿಷಯ ಇಟ್ಟಿದ್ರು ಅಂತ ಕೇಳಿದ್ರ, ಸತ್ಸಂಗ ಶ್ರೇಷ್ಠ,
ಏನ್ ಇಟ್ಟಿರಿ? ಏನೋ ಭಕ್ತಿ ಶ್ರೇಷ್ಠ,
ಆ ಸದ್ಭಕ್ತಿ ಶ್ರೇಷ್ಠ ಅನ್ನುವಂಥ ವಿಷಯ ಇಟ್ಟಿದ್ರು.
ಹೌದು ಹೌದು ಇಟ್ಟಾರಲ್ರಿ.
ಇಟ್ಟು ಕೂಡಲೇ ನೀ ಪುಂಡ್ಲಿಕಣ್ಣ ನೀ ಹಿಡ್ಕೋಬೇಕಾಗಿತ್ತು,
ಆ ಇದಕ್ಕ ಇದ್ರ ಸನೇನೆ ಹೋಗಿಲ್ಲ.
ನೀ ಸನೇನೆ ಹೋಗಿಲ್ಲ ಅಂತೇಳಿ ಅಂದ್ರ ಅವರು.
ಹೌದು ಅಂದಾರಲ್ರಿಪ್ಪ.
ಇರ್ಲಿ, ಯಾಕಂತ ಕೇಳಿದ್ರ ಕೂರ್ಗಿ ಕೊಳ್ಳ ನೀವೇ ಕಟ್ಟಿರಿ, ನೀವೇ ಹಿಡ್ಕೊಂಡು ಬಿಡ್ಲಿ ಅಂತೇಳಿ ನಾ ಬಿಟ್ಟೀನಿ.
ಇರ್ಲಿ. ಹೌದು.
ಆ
ಹಾ, ನಮ್ಗೇನು ಬರಲ್ಲ, ಏನು ಅಂಜಿ ಬಿಟ್ಟಿಲ್ಲ ನಾವು.
ನ ನನಗೆ ಹಿಡಿದು ಬಿಡ್ಲಿಕ್ಕೆ ಬರಲ್ಲ ತಿಳ್ಕೊಂಡಿದಿ, ಬರ್ತಿತ್ತು.
ಏ ನಾವ್ ಯಾರಿಗೂ ಅಂಜುದು ಇಲ್ಲ.
ಯಾಕಂತ ಕೇಳಿದ್ರ ನೀ ಕೂರ್ಗಿ ಕೊಳ್ಳ ಕಟ್ಟಿದಿ, ನೀ
ಹ್ಞೂ ಹೌದು, ಕೂರಿಗೆ ಕೊಳ್ಳ ಕಟ್ಟಿರಿ, ಕೂರಿಗೆ ಕೊಳ್ಳ.
ಕೂರ್ಗಿ ಕೊಳ್ಳ ಕೊಳ್ಳ ಕಟ್ಟಿದ ಮಾಸ್ತಾರ, ನೀ ಹಿಡ್ಕೊಂಡು ಬಿಡಲಿ ಅಂತೇಳಿ ನಾನು ನೀ ಸರಳ ಇದ್ದಿದ್ದು ಹಿಡ್ಕೊಂಡು ಬಿಡ್ಲಿ ಅಂತೇಳಿ ಬಿಟ್ಟೀನಿ ನಾನು.
ಹ್ಞೂ ಹೌದು
ನೀ ಸರಳ ಇದ್ದಿದ್ದು ಹಿಡ್ಕೋತೀನಿ ನೀನು.
ಹೌದು
ಯಾಕಂತ ಕೇಳಿದ್ರೆ ನಿನ್ನ ಕೆಲಸನೇ ಅದೇ ಅದು.
ಹೌದು. ಮತ್ತ ಸರಳ ಇದ್ದಿದ್ದು ಹಿಡ್ಕೋರಿ, ಹಿಡ್ಕೊಳ್ಳೋದು ಬಿಡ್ತೀನ್ರಿ ಅನ್ನೋದು ಮತ್ತ ಏನ್ ಹೇಳಿದ್ರಿ?
ಹಿಡ್ಕೊಂಡು ಏನ್ ಹೇಳಿದ್ರು ಗೊತ್ತದನವ್ರು, ಪುಂಡ್ಲಿಕಣ್ಣ ವಿಷಯ ಹೆಂಗ್ ಬೆಳೆಸ್ಬೇಕಂತ ಕೇಳಿದ್ರ, ಖರೆ ನೀನು ಭಕ್ತಿ ಸಂಘ ಸನಿ ಬರಬಾರದು.
ಹಾ, ಹೆಂಗ ಬೆಳೆಸ್ಬೇಕು? ಹೌದು.
ಮಾಸ್ತರ್, ನೀನು ಒಂದು ಮಾತು ಹೇಳ್ತೀನಿ, ವಿಷಯ ಹೆಂಗಿರ್ತದಂತ ಕೇಳಿದ್ರ ಒಂದು ಕೂದಲು ಎಳೆಯಷ್ಟೇ ವಿಷಯ ಇರ್ತದ, ಒಂದು ಕೂದಲು ಎಳೆಯಷ್ಟೇ ವಿಷಯ ಇರ್ತದ.
ಏನ ಮಾತಾ? ಹೆಂಗ್ರಿ? ಹೌದು, ಇರ್ತದ. ಹ್ಞೂ
ಆ ಎಳಿ ಜೊಗ್ಗದಿ ಅಂದ್ರೆ ಎರಡು ಕೂಡ್ತಾವ್, ವಿಷಯ
ಹೌದು, ಎಲ್ಲಿ ಜಾಗದ್ರೆ ಎರಡು ಕೂಡ್ತಾವ.
ಕೂಡ್ತಾವು.
ಹ್ಞೂ ಯಾನ್ ಹೇಳಿದ್ರು?
ಹೇಳಿದ್ರ ಅವರು ಏನ್ ಹೇಳಿದ್ರ ಅಂತ ಕೇಳಿದ್ರ, ಮಾಳಿಂಗರಾಯ ಗುರುವಿನ ಸಂಘ ಮಾಡ್ದ,
ಹ್ಞೂ ಅಬ್ಬಬ್ಬಬ್ಬಬ್ಬಬ್ಬ. ಹ್ಞೂ ಮತ್ತ ಮಾಡ್ದ.
ಸಂಘ ಮಾಡ್ದ ಮಾಡ್ದ ಮಾಳಿಂಗರಾಯನ ಸಂಘದಿಂದ ಹುಟ್ಟ್ಯಾನೋ ಏನೋ ಭಕ್ತಿದಿಂದ ಹುಟ್ಟ್ಯಾನೋ?
ಹ್ಞೂ ಹೆಂಗ್ ಹುಟ್ಟಾನು ಬೇಕಲ್ಲ ಕ್ಯಾ ಸರ್?
ಬಿಲ್ವಾಡಪುರದ ಅರಸ ತುಕ್ಕಪ್ರಾಯ ಅಮೃತಬಾಯಿ ಮಕ್ಕಳ ಸಲುವಾಗಿ ಭಕ್ತಿ ಮಾಡಿದ್ರ ಅವರು.
ಹೌದು ಹೌದು
ಭಕ್ತಿಗೆ ಮೆಚ್ಚಿ ಭಗವಂತ ಜಪಮಣಿ ಮತ್ತು ಮಾಣಿಕ್ಯಮಣಿ ಕೊಟ್ಟ.
ಹ್ಞೂ ಹೌದು, ಕೊಟ್ಟ.
ಯಾವ್ದು ಕೊಟ್ಟ?
ಜಪಮಣಿ ಮುಂದಿನ ನಿಮಗೆ ಗೊತ್ತಪ್ಪ.
ಜಪಮಣಿ.
ಹ್ಞೂ
ಜಪಮಣಿಯಿಂದ ಜಕ್ರಾಯ ಹುಟ್ಟಿ ಬಂದ, ಮಾಣಿಕ್ಯದ ಮಣಿದಿಂದ ಮಾಳಿಂಗರಾಯ ಹುಟ್ಟಿ ಬಂದ. ಮಾಳಿಂಗರಾಯ ಹುಟ್ಟಿ ಬರಬೇಕಾದ್ರೆ ಭಕ್ತಿ ಕಾರಣದ. ಮೊದಲ ತಳಪ ಏನದ? ಭಕ್ತಿ ಅದ.
ಹೌದು, ಭಕ್ತಿ ಇದ್ದಲ್ಲೇ ಸಂಘ.
ಹ
ಹಾ
ಏನು ಮಾಳಿಂಗರಾಯ ಭಕ್ತಿದಿಂದ ಹುಟ್ಟದ.
ಹೌದು. ಹುಟ್ಟದ.
ಮುಂದ ಏನಂತ ಕೇಳಿದ್ರ ಮುಂದ ಸಂಘ ಮಾಡ್ಯಾನವ.
ಹ್ಞೂ. ಹೌದು ಹೌದು.
ಮತ್ತ ಮೊದಲು ಭಕ್ತಿ ಆಗ್ಯದ ಅಂದ ಕೂಡಲೇನೆ ಮತ್ತ ನಿನ್ನ ಸಂಘ ಹೆಂಗ್ ಶ್ರೇಷ್ಠ ಆಗ್ತದತಿ?
ಹೆಂಗ ಹಾಕದತ್ತೀರಿ?
ನಿನ್ನ ಸಂಘ ಶ್ರೇಷ್ಠ ಆಗೋದಿಲ್ಲ. ತಳಪ ಏನದ?
ಹೌದು.
ಪಾಯನೇ ಭಕ್ತಿ ಅದ, ಆಮ್ಯಾಲ ಸಂಘ ಅದಪ್ಪ.
ಅದ. ಹೌದು.
ಖರೆ ಇಲ್ಲಿ ಒಂದು ಮಾತು ಹೇಳ್ತೀನಿ ನಾನು.
ಯಾನ್ರಿ?
ಏನ ಹೇಳಿದ್ರಿ ನೀವು?
ಹಾ, ಏನ್ ಹೇಳಿದ್ರು?
ಏನ್ ಹೇಳಿದ್ರ ಅಂತ ಕೇಳಿದ್ರ, ವಾಲ್ಯ ಕೋಳಿ ಆ ಯಾರ ಸಂಘ ಮಾಡ್ದ ಅಂತ ಕೇಳಿದ್ರ ನಾರದ ಮಹರ್ಷಿಗಳ ಸಂಘ ಮಾಡ್ದ.
ಹ್ಞೂ. ಹೌದು. ಹೌದು, ಮಾಡ್ದ.
ಏ ಪುಣ್ಯಾತ್ಮ, ಮೊದಲವ ಸಂಘದಾಗಿದ್ದ, ಹೆಂಡ್ರ ಮಕ್ಕಳದಾಗಿದ್ದವ.
ಹ್ಞೂ. ಇದ್ದ. ಹಾ.
ಹೆಂಡ್ರ ಮಕ್ಕಳಿಗೆ ಆ ಸಂಘಕ್ಕೆ ಸಲುಬೇಕಂತೇಳಿ ಪಾಪ ಮಾಡ್ಲಕತ್ತಿದ್ದವ.
ಹೌದು, ಮಾಡಕತ್ತಿದ್ದ.
ಹಾ, ಪಾಪ ಮಾಡ್ಲಕತ್ತಿದ್ದ.
ಹಾ. ಹೌದು.
ಅವಾಗ ನಾರದ ಮಹರ್ಷಿಗಳು ಹೇಳ್ತಾರ, ವಾಲ್ಯ ಕೋಳಿ ಆ ಸಂಘದಿಂದ ನಿನಗ ಪಾಪ ಸುತ್ತಗೊಳಕತ್ತದ, ಕರೆ ನೀವು ಮಾಡಿರ್ತಕ್ಕಂಥ ಪಾಪದೊಳಗ ನಿನ್ನ ಸಂಘದವರು ಪಾಲು ತಗೋತಾರೇನು ಕೇಳ್ಕೊಂಡು ಬಾ ಅಂತ ಹೇಳ್ದ.
ಏನತ್ತ? ಹಾ. ಹೌದು. ಹೌದು, ಪಾಲ್ ತಗೋತಾರಂತ ಕೇಳ್ಕೊಬಾ ಅಂತ ಹೇಳ್ದ.
ನಿನ್ನ ಸಂಘದವರು, ನಿನ್ನ ಹೆಂಡತಿ, ನಿನ್ನ ಮಕ್ಕಳು ಇದ್ರಾಗ ಪಾಲು ತಗೋತಾರೇನು ಕೇಳ್ಕೊಂಡು ಬಾ ಅಂತ ಹೇಳ್ದ.
ಹಾ. ಹೌದು. ಮಕ್ಕಳು. ಹೌದು.
ಆಮೇಲೆ ನನಗೆ ಹೊಡ್ಯಾಕತ್ತಿ ಅಂದ.
ಹಾ.
ಯಾಕಾಗಲ್ಲ ಅಂತೇಳಿ ವಾಲೆ ಕೋಳಿ ಮನಿಗೆ ಬಂದ.
ಹೌದು.
ಮನಿಗೆ ಬಂದು ಹೆಂಡತಿ ಕೇಳ್ತಾನ, ನಾನು ನಿಮ್ಮ ಸಲುವಾಗಿ ನನ್ನ ಮಂದಿಗೆ ಪ್ರಾಣ ತ್ಯಾಗ ಪ್ರಾಣ ಹತ್ಯೆ ಮಾಡ್ಲಕತ್ತೀನಿ.
ಏನತ್ತ? ಹೌದು.
ಆ
ದರೋಡೆ ಮಾಡಕತ್ತೀನಿ.
ಪ್ರಾಣ ಹೊಡ್ಲಿಕತ್ತೀನಿ, ಪ್ರಾಣ ಹೊಡ್ಲಿಕತ್ತೀನಿ, ಅದರಿಂದ ನನಗೆ ಪಾಪ ಬರ್ಲಕತ್ತದ, ಪಾಪ ಬರ್ತದ.
ಹಾ. ಹೌದು. ಹಾ.
ಆ ಪಾಪದೊಳಗ ನೀವು ಸಂಘದವ್ರ ಯಾ ನೀವು ಪಾಲು ತಗೋತೀರಿ ಅಂತ ಕೇಳ್ದ.
ಹೌದು ಹೌದು, ಕೇಳ್ದ.
ಹೆಂಡತಿ ನಾಯಕ ತಗೋಲೆ ಅಂದಳು ಅಕ್ಕಿ.
ಹೌದು.
ನಿಮ್ಮ ಸಂಘದವ್ರು ನಾಯಕ ತಗೋಲೆ ಅಂದ್ರು.
ಹಾ. ನೀ ಮಾಡಿದ ನೀನೇ ಉಣ್ಣು.
ನೀ ಮಾಡಿದ್ರಿ ನೀನೇ ಅವನು ಅಂದ.
ಹಾ.
ಅವ ಅಂದಳು.
ಹೌದು.
ಅವಾಗ ಮಕ್ಕಳಿಗಿನ ಕೇಳ್ದ, ಮಕ್ಕಳನ್ನು ಅದೇ ರೀತಿ ಅಂದ್ರು.
ಹೌದು ಹೌದು.
ಅವಾಗ ಮತ್ತ ನಾರದ ಮಹರ್ಷಿಗಳ ಬಲ್ಯಕ್ ಬಂದತನ, ಯಪ್ಪ ಆ ಸಂಘದವರು ಆ ನನ್ನ ಪಾಪ ತಗೊಳ್ಳಲಕತ್ತಾರ, ನಾ ಏನು ಮಾಡ್ಬೇಕು ನನ್ನ ಪಾಪ ತೊಳ್ಕೋಬೇಕಾದ್ರ ಅಂದ್ಕೊಳ್ಳಿ.
ಏನತ್ರಿ? ಹಾ. ಹೌದು. ಹಾ.
ಅವಾಗ ನಾರದ ಮಹರ್ಷಿಗಳು ಹೇಳ್ತಾರ.
ಯಾನ್ ಹೇಳಿದ್ರು?
ಏನ್ ಹೇಳ್ತಾರ ಅಂತ ಕೇಳಿದ್ರ, ವಾಲ್ಯ ಕೋಳಿ ಆ ಸಂಘ ಇದು ಸಂಘ ಸಲುವಾಗಿ ನೀನು ಪಾಪ ಮಾಡಿದಿ, ನಿನ್ನ ಪಾಪ ಮೋಕ್ಷ ಎದರಿಂದ ಆಗ್ತದ ಅಂತ ಕೇಳಿದ್ರ, ಭಕ್ತಿಯಿಂದ ರಾಮ ರಾಮ ಅಂತೇಳಿ ನುಡಿ, ಅವಾಗ ನಿನ್ನ ಪಾಪ ದೂರ ಆಗ್ತದ ಅಂತ ಹೇಳ್ದ.
ಹ್ಞೂ. ಹೌದು. ಮಾಡಿದಿ. ಹ್ಞೂ. ಹೌದು. ಹೌದಪ್ಪ, ಹೌದು ಹೇಳ್ದ.
ಏನ್ ಹೇಳ್ದ?
ಭಕ್ತಿದಿಂದ ರಾಮ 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 ನುಡಿ ಅಂತ ಹೇಳ್ದ.
ಭಕ್ತಿದಿಂದ ರಾಮ ರಾಮ ಅಂತೇಳಿ ನುಡಿ ಅಂದ.
ಹಾ.
ವಾಲೆ ಕೋಳಿಗೆ ರಾಮ ರಾಮ ಅಲ್ಲಕ್ ಬರ್ಲಕ್ಕ ಬರ್ಲಿಲ್ಲ.
ಬರ್ಲಿಲ್ಲ.
ಅವಾಗ ಮಾ ನಾರದ ಮಹರ್ಷಿಗಳು ಹೇಳ್ತಾರ, ರಾಮ ರಾಮ ಅಲ್ಲಕ್ಕ ಬರ್ಲಿಲ್ಲ ಅಂದ್ರ ಇಲ್ಲಿ ಆರ್ಯಾಣದೊಳಗ ಮರಗಳದಾವ, ಆ ಮರ ಈ ಮರ ಆ ಮರ ಈ ಮರ ಅನ್ಕೋತ ಹೋಗು, ಮುಂದೆ ರಾಮ ರಾಮ ಅಂತೇಳಿ ನಾಮ ಉಚ್ಚಾರ ಆಗ್ತದ, ಅವಾಗ ನಿನ್ನ ಪಾಪ ದೂರ ಆಗ್ತದ ಅಂದ ಕೂಡಲೇನೆ ವಾಲೆ ಕೋಳಿ ಆ ಮರ ಈ ಮರ ಆ ಮರ ಈ ಮರ ಅಲ್ಲಕ್ಕೆ ಹೋಗಿ ರಾಮ ರಾಮ ಅಂತೇಳಿ ನಾಮ ನೋಡದ.
ಯಾನ್ ಹೇಳಿದ್ರು? ಹ್ಞೂ. ಅದಾವು.
ಇದು ಯಾವ ಯಾವ್ದ್ರದಿಂದ ನೋಡೋದ ಕೇಳಿದ್ರ ಭಕ್ತಿದಿಂದ ರಾಮ ನಾಮ ನೋಡದ.
ಹೌದು.
ರಾಮ ಹುಟ್ಟಕ್ಕಿಂತ ಮೊದಲು ರಾಮಾಯಣ ಬರದ.
ಬರ್ದ.
ಕರೆ ಸಂಘದಿಂದ ಅವನಿಗೆ ಪಾಪ ಸುತ್ತಕೊಂಡಿತ್ತು.
ಹೌದು.
ಅಲ್ಲಿ ಅವನಿಗೆ ಮೋಕ್ಷ ಆಗಬೇಕಾಗಿತ್ತು, ಅಲ್ಲಿ ಮೋಕ್ಷ ಆಗ್ಲಿಲ್ಲ. ಅದರಿಂದ ಪಾಪ ಸುತ್ತಕೊಂಡದ ಅವನಿಗೆ.
ಹೌದು.
ಪಾಪ ಎದರದಿಂದ ಮೋಕ್ಷ ಆಗ್ಯದ ಅಂತ ಕೇಳಿದ್ರ ಭಕ್ತಿದಿಂದ ರಾಮ ನಾಮ ನೋಡ್ದನಂತೇಳಿ ಅವನಿಗೆ ಆ ವಾಲೆ ಕೋಳಿ ಹೋಗಿ ವಾಲ್ಮೀಕಿ ಋಷಿ ಅಂತೇಳಿ ನಾಮ ಬತ್ತು.
ಭಕ್ತಿ. ಹೌದು.
ಇದು ಎದರದಿಂದ?
ಭಕ್ತಿದಿಂದ.
ಭಕ್ತಿದಿಂದ ಪುಣ್ಯಾತ್ಮ.
ಹಾ.
ಇದು ಸಂಘದಿಂದ ಅಲ್ಲ.
ಅಲ್ಲ.
ಸಂಘದಿಂದ ಪಾಪ ಬಂದದ.
ಹೌದು.
ಪಾಪಕ್ಕೆ ಹೋಗಿ ನಿನ್ನ ಸಂಗತಿ ಅಂದ್ರೆ ನೀ ಎಷ್ಟು ಶಾಣೆ ಇದೀಯೋ ಪುಣ್ಯಾತ್ಮ. ಹಾ,
ಹಾ ಹಾ
ನೀನ್ ನನಗೆ ಹುಚ್ಚು ಮಾಡಕತ್ತಿದಿ, ನೀನ್ ಏನು ಗೋಟಿಯಾಡ ಹುಡುಗ ಮಾಡಿದಿ, ನೀ ಪುರಾಣಕಾರ ಇದ್ಯಪ್ಪ, ನೀ ಮಾಸ್ತರ್ ಇದೆಯಪ್ಪ.
ಏನು ತಿಳಿಯಲಾಗ್ಯದ ನಮಗ ಒಂದು. ಹೌದು. ಹಾ.
ಮಾಸ್ತರ್ ಇದ್ರನು ನೀ ಕಲಾವಿದನ ತೆಳಗೆ.
ಹೌದು.
ಕ ಅಂದ್ರೆ ಕರುಣೆ ಉಳ್ಳ, ಲಾ ಅಂದ್ರೆ ಲಾಭದಾಯಕವಿಲ್ಲ, ವಿ ಅಂದ್ರೆ ವಿನಯ ಭಾವದಿಂದ, ದ ಅಂದ್ರೆ ದಯಾಳ ಗುಣದವ್ರಿಗೆ ಕಲಾವಿದ ಅಂತ ಹೇಳಿ ಕರೀತಾರ.
ಹೌದು, ಕರೀತಾರ.
ಇಂಥ ಗುಣ ಕಲಾವಿದರ ಬಲ್ಯಕ್ಕೆ ಇರ್ತದ.
ಹಾ.
ಖರೆ ನೀನು ಮಾಸ್ತರ್ನ ಬಲ್ಯಕ್ಕೆ ಯಾವ ಗುಣನೂ ಇರಲ್ಲ.
ಹೌದು.
ಯಾಕಂತ ಕೇಳಿದ್ರೆ ನೀನು ಯಾವ ಗುಣ ಇರಲ್ಲ. ಯಾಕಂತ ಕೇಳಿದ್ರೆ ಒಂದು ಹುಡುಗಿಗೆ ಹಾಡ್ಲಕ್ಕೆ ಹಚ್ಚಿಕೆ ನೀ ಮಾತಾಡ್ತಿ ಅಂದ್ರೆ ನಿನ್ನ ಬಲ್ಯಕ್ಕೆ ಯಾವ ಗುಣ ಇರ್ತಾವ?
ಹಾ, ಬೇಕಲ್ಲ.
ಇರಂಗಿಲ್ಲ. ನೀ ಹಾಡ್ಬೇಕು, ಹಾಡಿ ಮಾತಾಡ್ಬೇಕು, ವಿಷಯ ಬೆಳೆಸಬೇಕು.
ಹಾ. ಹೌದು. ಹಾ.
ಅವಾಗ ನೀನು ಅವಾಗ ನೀನು ಶಾಣೆ ಆಗ್ತಿ.
ಕಲ. ಹೌದು.
ಅಲ್ಲಿ ನೀ ಶಾಣೆ ಆಗ್ಲಿಕ್ಕೆ ಬರೋದಿಲ್ಲ.
ಹೌದು.
ಅದಕ್ಕಿರ್ಲಿ.
ಇರ್ಲಿ.
ಹಾ, ಇಲ್ಲೊಂದು ಮಾತು ಹೇಳ್ತೀನಿ ನಾನು. ಏನು ಮಾತಂತ ಕೇಳಿದ್ರ, ನಾವು ಹೆಂಗಿರ್ತೇವು ಆ ಮುಂದಿನವ್ರನ್ನ ಹಂಗಿರ್ತಾರ, ಆ ಮನಿನೂ ಹಂಗಿರ್ತದ.
ಹ್ಞೂ. ಹೌದು.
ಆ ಅದು ಹೆಂಗಂತ ಕೇಳಿದ್ರ, ಆ ಗಂಡ ಹೆಂಡತಿಗೆ ಒಬ್ಬ ಗಂಡಸ ಮಗ ಹುಟ್ಟಿ ಬಂದ.
ಇದು ಹೆಂಗ್ರಿ? ಹೌದಪ್ಪ, ಹೌದು, ಒಬ್ಬ ಹುಟ್ಟಿ ಬಂದ.
ಒಬ್ಬ ಹುಟ್ಟಿ ಬಂದ.
ಹ್ಞೂ.
ಆ ಮಗ ಹುಟ್ಟದ ಕೂಡಲೇ ತಂದಿದ್ದವ ತೀರ್ಕೊಂಡ.
ಹೌದು.
ತಾಯಿ ಮಗನಿಗೆ ಸಾಲಿ ಕಲಿಸಿ ಮಾಸ್ತರ್ ನೌಕರಿ ಮಾಡಿಸಿದಳು.
ಹೌದು.
ಯಾ ನೌಕರಿ?
ಮಾಸ್ತರ್ ನೌಕರಿ ಮಾಡಿಸಿದ್ರು.
ಮಾಸ್ತರ್ ನೌಕರಿ ಮಾಡಿಸಿದಳು.
ಹ್ಞೂ.
ಮಗ ಇದ್ದವ ಪ್ರಾಯಕ್ಕೆ ಬಂದಿದ್ದ, ತಾಯಿಗೆ ವಯಸ್ಸಾಗಿದ್ದ. ತಾಯಿ ವಿಚಾರ ಮಾಡ್ತಾಳ, ನನ್ನ ಮಗನಿಗೆ ಒಂದು ಲಗ್ನ ಮಾಡಬೇಕು, ನಂದು ಭಾರ ಇಳ್ದದ, ಖರೆ ನಂದು ವಯಸ್ಸಾಗ್ಯದ, ಒಂದು ಜೋಡ್ ಮಾಡಿ ಬಿಟ್ಟಂದ್ರೆ ನನ್ನ ಮ ನಂದು ಭಾರ ಇಳ್ದಂಗ ಆಗ್ತದ ಅಂತ ಹೇಳಿ ಆ ತಾಯಿ ಇದ್ದಕ್ಕೆ ಮಗನಿಗೆ ಲಗ್ನ ಮಾಡಿದಳು.
ಏನಂತ ಹೇಳಿ? ಹೌದು, ಇಳ್ದಂಗ ಹಾಕದ. ಹೌದು. ಹ್ಞೂ. ಹೌದು. ಮಾಡಿದ್ರು.
ಲಗ್ನ ಮಾಡಿದಳು.
ಹೌದು.
ಸೊಸಿ ನಡ್ಲಿಕ್ಕೆ ಮನೆಗೆ ಬಂದಳು.
ಬಂದಳು.
ಸೊಸಿ
ನಡಿಲಿಕ್ಕ ಮನೆಗೆ ಬಂದಳಪ್ಪ ಹೊಸದಾಗಿ.
ನಡಿಲಿಕ್ಕೆ ಮನೆಗೆ ಬಂದಳು.
ಹೌದು.
ಸೊಸಿ ಹೊಸ್ತಲ್ದಾಗ ಕಾಲಿಟ್ಟಳು.
ಹಾ.
ಎಲ್ಲಿ?
ಹೊಸ್ತಲ್ಕ.
ಸುರ್ವಿಗೆ ಬಂದವರು ಆ ಹೊಸ್ತಲ್ದಾಗ ಕಾಲಿಡ್ತಾರ, ಬಲಗಾಲ ಕಾಲಿಡ್ತಾರ.
ಹಾ. ಬಕ್ಕದ ಒಯ್ತಾರಲ್ಲ ಹಿಂಗ ರಾವ ಅಂತ ಹೋಗತ್ತೇಳಿ.
ಆ ಒಂದು ಕಾಲು ಒಳಗಿಟ್ಟಳು, ಒಂದು ಕಾಲು ಹೊರಗಿತ್ತು.
ಹಾ. ಹೌದಾ?
ಆ ಹೊರಗಿತ್ತು, ಒಂದು ಕಾಲು ಒಳಗಿತ್ತು. ಸೊಸಿ ಹಿಂಗ ಹಿಂಗ ನೋಡಿದಳು, ಮನ್ಯಾಗ ನೋಡಿದಳು.
ಹೌದು, ಹಣಿಕೆ ಹಾಕಿ. ಹಾ.
ಮನೆ ಚಂದ ಇತ್ತು, ಮನೆ ಚಂದ ಇತ್ತು.
ಹೌದು. ಹ್ಞೂ.
ಆ ಮನ್ಯಾಗ ಏನಾಗಿತ್ತು ಅಂತ ಕೇಳಿದ್ರ, ಆ ಹೊಸ್ತಲು ಇದ್ರೆ ಆ ಮಾವನ ಪೋಟು ಇತ್ತು.
ಯಾನು?
ಮಾವನ ಪೋಟಕ್ಕ ಒಂದು ಹಾರ ಇತ್ತು.
ಹೌದು, ಭಾವಪೂರ್ಣ ಶ್ರದ್ಧಾಂಜಲಿ ಅಂತೇಳಿ.
ಹಾ, ಆ ಡೇಟ್ ಬರ್ದಿದ್ರು, ಮ್ಯಾಗ ಹೋಗ್ಯಾರ ಅಂತೇಳಿ.
ಹ್ಞೂ. ಹೌದು. ಹೌದು.
ಅದೇ ಫೋಟೋದ ತೆಳಗ ಅತ್ತೆ ಕೂತಿದ್ಳು
ಸ್ಟೇಟ್ ತಳಗ ಕುರ್ಚಿ ಹಾಕೊಂಡು.
ಕುರ್ಚಿ ಹಾಕೊಂಡು.
ಹೌದು.
ಅವಾಗ ಸೊಸಿದ್ದ ಕೆತ್ತಾಳ, ನಮ್ಮ ಮಾವನ ಫೋಟೋದ ಮಗ್ಲಾಗ ನಮ್ಮ ಅತ್ತಿ ಫೋಟೋ ಒಂದ್ ಇದ್ದಿತ್ತಂದ್ರ ಭಾರಿ ಆಗ್ತಿತ್ತಂದಳು.
ಯಾನು? ಹೌದು.
ನೋಡ್ರಿ ಎಂತ ಆಸೆ ಸೊಸಿದು.
ಹಾ, ನಮ್ಮ ಅತ್ತೆ ಒಬ್ಬಾಕಿ ಆ ನಮ್ಮ ಮಾವನ ಕೂಡನೆ ಆ ಸ್ವರ್ಗಕ್ಕೆ ಹೋಗಿದ್ರು ಅಂದ್ರ ನಂದು ಭಾರಿ ಜೀವನ ನಡೀತಿದೆ ಅಂತ ಹೇಳಿ ಯಾವಾಗ ಮುದುಕಿ ಸೈತದ, ಯಾವಾಗ ಅತ್ತಿ ಸೈತಾಳ, ಯಾವಾಗ ಈ ಮನ್ಯಾಗ ನಾ ಕೈಕಾಲು ಬಿಚ್ಚಿ ಆಳಿ, ಯಾವಾಗ ನಾ ಮಾರಾಣಿ ಹಂಗ ತಿರುಗಾಳಿ ಅಂತ ಹೇಳಿ ಎರಡು ಕಾಲಿಟ್ಟು ಒಳಗೆ ಬಂದಳು.
ಹ್ಞೂ. ಹೌದಾ? ಹೌದು. ಹ್ಞೂ. ಹೇಳಿ. ಹೌದು.
ಅತ್ತಿಗೆ ವಯಸ್ಸಾಗಿತ್ತು. ಅತ್ತಿದ್ದಕ್ಕಿ ಯವ್ವ ಒಂದ್ ಚರಿಗೆ ನೀರು ತಂದು ಕೊಡು ಅಂದ್ರೆ ನೀರು ಕೊಡ್ತಿದ್ದಿಲ್ಲ.
ಕೊಡ್ತಿದ್ದಲ್ಲ.
ಯವ್ವ ಚಾ ತಂದು ಕೊಡು ಅಂದ್ರೆ ಚಾ ಕೊಡ್ತಿದ್ದಿಲ್ಲ.
ಹಾ. ಹೌದು.
ಒಟ್ಟ ಸೊಸಿ ಅತ್ತಿ ಮಾತೆ ಕೇಳ್ತಿದ್ದಿಲ್ಲ.
ಕೇಳ್ತಿದಿಲ್ಲ.
ಅವಾಗ ಅತ್ತಿ ಇದ್ದಕ್ಕೆ ವಿಚಾರ ಮಾಡ್ತಾಳ, ಇನ್ನ ನನ್ನ ಸೊಸಿ ಸಾಣದೈತಿ, ಇವತ್ತಲ್ಲ ನಾಳೆಗೆ ಶಾಣೆ ಆದಿತ್ತ ಅಂತ ಹೇಳಿ ಒಂದು ತಿಂಗಳು ತಡ್ಕೊಂಡ್ಳು, ಎರಡು ತಿಂಗಳು ತಡ್ಕೊಂಡ್ಳು, ಆರು ತಿಂಗಳು ತಡ್ಕೊಂಡ್ಳು, ಕರೆ ಅತ್ತಿಗೆ ಒಂದು ಚರಿಗೆ ನೀರು ಕೊಡ್ಲಿಲ್ಲ ಸೊಸಿ.
ಏನಂತ ಹೇಳಿ? ಹೌದು. ಹೌದು. ಹೌದು.
ಒಂದೇ ಚರಿಗೆ ನೀರು ಕೊಡ್ಲಿಲ್ಲ.
ಹಾ.
ಅತ್ತಿಗೆ ಸಿಟ್ಟು ಬತ್ತು.
ಬತ್ತು.
ಸೊಸಿ ಇಲ್ಲಿ ಬಾ, ಒಂದು ತಿಂಗಳಲ್ಲ, ಎರಡು ತಿಂಗಳಲ್ಲ, ಆರು ತಿಂಗಳಾಯ್ತು, ಒಂದು ದಿವಸ ನನಗೆ ಒಂದು ಚರಿಗೆ ನೀರು ಕೊಟ್ಟಿಲ್ಲ.
ಹಾ. ಬಾ. ಹೌದು. ಹ್ಞೂ.
ಈ ಮನ್ಯಾಗ ನಡಿಬೇಕನ್ನೋದು ನಿಂದು ಮನಸ್ಸಾಯ್ತು ಇಲ್ಲ?
ಏನ್ ಇಲ್ಲ? ಹಾ.
ಈ ಮನ್ಯಾಗ ನಾ ಹಿರಿಯಕ್ಕೆದೀನಿ, ಅತ್ತೆದೀನಿ ನಾನು, ತಾಯಿ ಸ್ವರೂಪಿ ಅದೀನಿ ನಾನು.
ಹೌದು. ದೊಡ್ಡ ಹಾಕಿದೀನಿ ನಾನು. ಹೌದು.
ಈ ಮನ್ಯಾಗ ನನ್ನ ಮಾತು ಕೇಳಂಗಿತ್ತಂದ್ರೆ ಈ ಮನ್ಯಾಗಿರು, ಈ ಮನ್ಯಾಗ ನನ್ನ ಮಾತು ಕೇಳಿಲ್ಲ ಅಂದ್ರೆ ಸೀದಾ ನಿನ್ನ ತವ್ರ ಮನೆಗೆ ಹೋಗ್ಬಿಡು, ನನ್ನ ಮಗನಿಗೆ ಬ್ಯಾರೆ ಲಗ್ನ ಮಾಡ್ತೀನಿ ಅಂದಳು.
ಹಾ. ಹೌದು. ಹೌದು.
ಯಾರೋ ತಾಯಿ.
ತಾಯಿ.
ಬ್ಯಾರೆ ಲಗ್ನ ಮಾಡ್ತೀನಿ ಅಂದ ಕೂಡಲೇ ಸೊಸಿಗೆ ಅಳು ಬರ್ಲಕತ್ತು, ದುಃಖ ಬರ್ಲಕತ್ತು, ತ್ರಾಸಾಗಲ್ಕತ್ತು.
ಹ್ಞೂ. ತ್ರಾಸಲ್ಕತ್ತು. ಹೌದು.
ಅಲ್ಲಿದಿಂದ ತವ್ರ ಮನೆಗೆ ಅಳ್ಕೊತ ಬಂದಳು.
ಹಾ.
ತವ್ರ ಮನ್ಯಾಗ ಅಪ್ಪಿದ್ದವ ಡಾಕ್ಟ್ರ್ ಇದ್ದ.
ಹೌದು.
ಏನಿದ್ದ?
ಡಾಕ್ಟ್ರ ಇದ್ದ.
ಡಾಕ್ಟ್ರ್ ಇದ್ದ. ಡಾಕ್ಟರ್ ಅಂತ ಅಕ್ಕಿಗೆ ಬಿದ್ದ ಮಗಳು ಅಳಕತ್ತಳು.
ಹಾ.
ಅವಾಗ ಅಪ್ಪ ಕೇಳ್ತಾನ, ಯವ್ವಾ ಯಾಕೆ ಅಳಕತ್ತಿದಿ, ಏನಾಗ್ಯದ ಅಂತದ ತ್ರಾಸ ಅಂದ ಕೂಡಲೇ ಅವಾಗ ಮಗಳು ಹೇಳ್ತಾಳ, ಯಪ್ಪ ಆ ಮನ್ಯಾಗ ಒಂದು ಮುದುಕಿ ಅದ, ವಯಸ್ಸಾಗಿರ್ತಕ್ಕಂಥ ಮುದುಕಿ ಅದ.
ಏನಂತ ಹೇಳಿ? ಹಾ. ಹೌದು. ಏನ್ ಹೇಳ್ತಾಳ್ರಿ? ಹ್ಞೂ. ಮುದಿಕದ. ಹೌದು.
ಆ ಮುದುಕಿ ಮಾತು ಕೇಳಿದ್ರೆ ಆ ಮನ್ಯಾಗ ಇರ್ಬೇಕತ್ತ. ಆ ಮುದುಕಿ ಮಾತು ಕೇಳಲಿ ಅಂದ್ರ ನನ್ನ ತವ್ರ ಮನೆಗೆ ಹೋಗತ್ತೇಳಿ ಕಳಿಸ್ಯಾಳ, ನನ್ನ ಗಂಡಗೆ ಬ್ಯಾರೆ ಲಗ್ನ ಮಾಡ್ತೀನಿಲ್ಲಕತ್ತಾಳ.
ಹಾ.
ಅಪ್ಪ ಹೆಂಗಿದ್ರು ನೀವು ಡಾಕ್ಟರ್ ಇದ್ದಿದಿ, ನಮ್ಮ ಅತ್ತೆಗೆ ಒಂದು ಸಯ್ಯ ಇಂಜೆಕ್ಷನ್ ಕೊಡು, ಅದೇ ಇಂಜೆಕ್ಷನ್ ಒಯ್ದು ನಮ್ಮ ಅತ್ತಿಗೆ ಮಾಡ್ತೀನಿಲ್ಲಕತ್ತಳು.
ಹ್ಞೂ. ಹೌದು. ಹೌದು, ಬಹಳ ಮೂಲ ಯಪ್ಪ ಕೊಡುವಂದಳಕ್ಕಿ.
ನೀವು ಡಾಕ್ಟರ್ ಇದ್ದಿದಿ, ಒಂದು ಸಯ್ಯ ಇಂಜೆಕ್ಷನ್ ಕೊಡಪ್ಪ, ನಮ್ಮ ಅತ್ತಿಗೆ ಒಯ್ದು ಮಾಡ್ತೀನಿ, ನಮ್ಮ ಅತ್ತಿ ಸೈತಾಳ ಅಂದ ಕೂಡಲೇನೆ ಅವಾಗ ತಂದಿದ್ದ ಮತ್ತಾನ, ಯವ್ವಾ ನಾ ಡಾಕ್ಟರ್ ಇದ್ದಿದ್ದು ನಿನ್ನ ಗಂಡನ ಮನೆಯವ್ರಿಗೆ ಗೊತ್ತದ, ಖರೆ ಒಂದೇ ದಿವಸ ಸಯ್ಯ ಇಂಜೆಕ್ಷನ್ ಕೊಟ್ಟಂದ್ರೆ ನಾಳೆಗೆ ನನ್ನ ಮೇಲೆ ಬರ್ಬೋದು, ನಿನ್ನ ಮೇಲೆ ಬರ್ಬೋದು, ಜೈಲ್ ಶಿಕ್ಷೆ ಆತ ಇಬ್ಬರಿಗೆ.
ಹೌದು. ಹ್ಞೂ. ಹೌದು. ಏನತ್ತಾನ್ರಿ? ಹ್ಞೂ. ಗೊತ್ತದ. ಹೌದು. ಹಾ.
ಹಂಗ ಮಾಡೋದು ಬೇಡ.
ಬೇಡ.
ಹೆಂಗ ಮಾಡೋಣ ಅಂತ ಕೇಳಿದ್ರ ಮೂವತ್ತು ಗೋಳಿ ಕೊಡ್ತೀನಿ.
ಹ್ಞೂ. ಹೌದು.
ಯಾವ ಗೋಳಿ?
ಮೂವತ್ತು ಗೋಳಿ.
ಮೂವತ್ತು ಗೋಳಿ ಕೊಡ್ತೀನಿ.
ಹಾ.
ದಿನ ಒಂದು ಮುದುಕಿ ಮಲ್ಕೋ ಟೈಮ್ನ್ಯಾಗ ಹಾಲಾಗ ಹಾಕಿ ಆ ಗೋಳಿ ಕುಡಿಸು, ಆ ಮುದುಕಿ ಸಣ್ಣಾಗಿ ಸೈಕೋತ್ ಬರ್ತದ ಹೇಳ್ದ.
ಹೌದು, ಮರಿಗೆ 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 ಸಾಯ್ತ ಅಂತ ಹೇಳ್ದ.
ಅವಾಗ ಇನ್ನೊಂದು ಮಾತು ಹೇಳ್ತಾನ ತಂದಿ, ಯವ್ವ ಎಷ್ಟು ದಿವಸ ನಿಮ್ಮ ಅತ್ತಿಗೆ ಮಾಡ್ದಂಗ ಮಾಡಂಗಿಲ್ಲ.
ಯಾನು? ಹ್ಞೂ. ಇಲ್ಲ,
ಎಲ್ಲಿ ನಿಮ್ಮ ಅತ್ತಿ ಕುಂದಿರ್ತಾಳ ನೋಡು, ಅಲ್ಲೇ ನೀರು, ಅಲ್ಲೇ ಚಾ, ಅಲ್ಲೇ ನಾಷ್ಟ, ಅಲ್ಲೇ ಊಟ.
ಎಲ್ಲ ಅಲ್ಲೇ.
ಮುದುಕಿಗೆ ನಿದ್ದೆ ಹತ್ತತನ ಕಾಲು ಒತ್ತಬೇಕು ಅಂದ್ರೆ ಮುದುಕಿ ದೌಡ್ ಸಾಯ್ತದ ಅಂತ ಹೇಳ್ದ.
ಹೌದು.
ಯಾಕಪ್ಪ ಯಾಕಾಗಲ್ಲ ಯಪ್ಪ, ದಿನ ಮುದುಕಿ ಕಾಲು ಒತ್ತಿ ನಾನು ತಾಯಿ ತರ ಮುದುಕಿಗೆ ನೋಡ್ಕೋತೀನಿ ಅಂತ ಹೇಳಿ ಮೂವತ್ತು ಗೋಳಿ ತಗೊಂಡು ಗಂಡನ ಮನೆಗೆ ಬಂದಳು.
ಹಾ ಹೌದು ಯಪ್ಪ. ಹೌದು. ಹ್ಞೂ ಹೌದು, ಬಂದ್ರು.
ಗಂಡನ ಮನೆಗೆ ಬಂದು ಎಲ್ಲಿ ಅತ್ತಿ ಕುಂದಿರ್ತಾಳ ಅಲ್ಲೇ ನೀರು, ಅಲ್ಲೇ ಚಾ, ಅಲ್ಲೇ ನಾಷ್ಟ, ಅಲ್ಲೇ ಊಟ, ಎಲ್ಲ ತಾಯಿ ತರ ವ್ಯವಸ್ಥೆ ನಡೀತು.
ಹೌದು
ಅತ್ತಿ ಮನಸ್ಸ ಫರಕಾಯ್ತು.
ಹೌದು, ಸ್ವಲ್ಪ ಬರಕಾಯ್ತು, ಶಾಣೆ ಆಯ್ತು.
ನನ್ನ ಸೊಸಿ ಶಾಣೆನೇ ಅದ, ನಾನೇ ತಪ್ಪು ತಿಳ್ಕೊಂಡಿದ್ದ.
ಹ್ಞೂ ಹಾ ಅದಾಳು.
ಖರೆ ಇರಕ್ಕೆ ಒಬ್ಬಕಿನ ಸೊಸಿ ಅದಾಳ. ಖರೆ ಆ ಏನ್ ಮಾಡ್ಬೇಕಂತೇಳಿ ತಿಜೋರಿ ಕಡೆಗೆ ಹೋಯ್ತು ಮುದುಕಿ.
ಹಾ ಹೌದು, ಸಣ್ಣ ಹೋಯ್ತು.
ಹೋಯ್ತು ತಿಜೋರಿ ಒಳಗಿರ್ತಕ್ಕಂಥ ರೇಷ್ಮಿ ಸೀರೆ ಎಲ್ಲ ತಗೊಂಡು ಬಂದು ಸೊಸಿ ಕೈಯಾಗ ಕೊಟ್ಟಳು.
ಹಾ ಹೌದು, ಏನಂದಳು?
ಕೊಟ್ಟು ಹೇಳ್ತಾಳ, ಸೊಸಿ ನನಗೆ ವಯಸ್ಸಾಗ್ಯದ, ಖರೆ ಈ ರೇಷ್ಮೆ ಸೀರೆ ಉಟ್ಕೊಂಡ್ರೆ ನಾ ಎಲ್ಲಿ ಹೋಲಿ, ನೀ ಸಣ್ಣಕ್ಕೆದಿ, ಹೋಗ್ತಿ ಬರ್ತಿ, ಎಲ್ಲಾರೇ ಹೋದೆ ಅಂದ್ರೆ ಇವ್ರು ರೇಷ್ಮೆ ಸೀರೆ ಹೈಕೊಂಡು ಹೋಗತ್ತೇಳಿ ಅತ್ತಿದ್ದಕ್ಕಿ ಸೊಸಿ ಕೈಯಾಗ ಕೊಟ್ಟಳು.
ಏನತ್ತ? ಹ್ಞೂ ಆಗ್ಯಾದ. ಹಾ ಹೌದು, ಅದಿ. ಹಾ
ಸೊಸಿ ಮನಸ್ಸ ಸ್ವಲ್ಪ ಫರಕಾಯ್ತು.
ಹೌದು, ಸ್ವಲ್ಪ ಚೇಂಜ್ ಆಯ್ತು.
ಹತ್ತು ದಿನದಾಗ ಹತ್ತು ದಿವಸದಾಗ ಫರಕಾಯ್ತು.
ಹಾ ಹೌದು, ಹೋಯ್ತು.
ಮತ್ತೆ ಹತ್ತು ದಿವಸ ಹೋಯ್ತು. ಹತ್ತು ದಿವಸ ಹೋದ ಕೂಡಲೇ ಮತ್ತೆ ಮುದುಕಿ ತಿಜೋರಿ ಕಡೆಗೆ ಹೋಗಿ ಬೆಳ್ಳಿ ಬಂಗಾರ, ಆ ಬೋರ್ಮಾಳ, ವಜ್ಜಿಟ್ಟಿಕ್ಕೆ, ಗೆಜ್ಜಿಟ್ಟಿಕ್ಕೆ, ನಕ್ಲೇಸ ಎಲ್ಲ ತಗೊಂಡು ಬಂದು ಸೊಸಿ ಕೈಯಾಗ ಕೊಡ್ತು.
ಹ್ಞೂ ಹಾ ಹೌದು, ಕೊಡ್ತು.
ಮುದುಕಿ ಕೊಡ್ತು.
ಹಾ ಏನತ್ತ?
ಕೊಟ್ಟು ಹೇಳ್ತದ, ಸೊಸಿ ಮುದ್ದ ಇವತ್ತು ಇಲ್ಲಿ, ನಾಳೆಗೆ ನಾ ಕುಣ್ಯಾಗ,
ಮುದ. ಹೌದು, ಇವತ್ತು ಮನ್ಯಾಗ ನಾಳೆಗೆ ಕುಣ್ಯಾಗ.
ಇವತ್ತು ಮನ್ಯಾಗ ನಾಳೆಗೆ ಮಣ್ಣಾಗ, ಈ ಬೆಳ್ಳಿ ಬಂಗಾರ ಹಾಕೊಂಡ ಎಲ್ಲಿ ತಿರ್ಗಾಳಿ, ಮುದುಕಿಗೆ ಬೆಳ್ಳಿ ಬಂಗಾರ ಚಂದ ಕಾಣಿಸ್ತಾವ.
ಹ್ಞೂ ಹೌದು. ಹ್ಞೂ ಯವ್ವಾ.
ಯವ್ವ ನೀ ಚಲೋದಿ ಚಂದದಿ, ಎಲ್ಲಾರ ಕಾರ್ಯಕ್ರಮ ಇತ್ತಂದ್ರ ಇವು ಬೆಳ್ಳಿ ಬಂಗಾರ ಹಾಕೊಂಡು ಹೋಗತ್ತೇಳಿ ಆ ಸೊಸಿ ಕೈಯ ಕೊಟ್ಟ ಕೂಡಲೇ ಸೊಸಿ ಮನಸ್ಸು ಅರ್ಧ ಫರಾಕಾಯ್ತು.
ಹೌದು. ಹಾ ಹೌದು, ಮತ್ತರ್ಧ ಪರಕಾಯ್ತು.
ಸಣ್ಣ ಮರಗಲ್ ಕತ್ತಳು, ಖರೆ ರೇಷ್ಮೆ ಸೀರೆ ಕೊಟ್ಟಳು, ಬೆಳ್ಳಿ ಕೊಟ್ಟಳು, ಬಂಗಾರ ಕೊಟ್ಟಳು, ಮತ್ತಿ ಇಂಥ ಅತ್ತಿಗೆ ನಾ ಕೊಲ್ಲಕತ್ತೀನಿ, ನಾ ಪಾಪಕ್ಕೆ ಗುರಿ ಆಗ್ತಿರ್ಬಹುದು ಅಂತ ಹೇಳಿ ಸಣ್ಣಾಗಿ ಮರಗಲ್ ಕತ್ತಳು ಮರಗಲ್ ಕತ್ತಳು.
ಹ್ಞೂ ಹೌದು. ಹೌದು. ಹ್ಞೂ
ಮತ್ತು ಒಂಬತ್ತು ದಿವಸ ಆಯ್ತು, ಇಪ್ಪತ್ತೊಂಬತ್ತು ದಿವಸ ಆಯ್ತು.
ಹೌದು,
ಇಪ್ಪತ್ತೊಂಬತ್ತು ದಿವಸ ಆಯ್ತು. ಮುದುಕಿ ಮತ್ತೆ ತಿಜೋರಿ ಕಡೆಗೆ ಹೋಯ್ತು.
ಹೋಯ್ತು.
ಎಲ್ಲ ಆಸ್ತಿ ಎಲ್ಲ ಸೊಸಿ ಹೆಸರಿಗೆ ಮಾಡ್ತು.
ಹೌದು, ಒಟ್ಟು ಕೊಟ್ಟು.
ಹೊಲ ಮನಿ ಎಲ್ಲ ಸೊಸಿ ಹೆಸರಿಗೆ ಮಾಡಿ ಆಸ್ತಿ ಪತ್ರ ತಗೊಂಡು ಬಂದು ಸೊಸಿ ಕೈಯ ಕೊಡ್ತು.
ಹಾ ಏನತ್ತ?
ಕೊಟ್ಟು ಹೇಳ್ತದ, ಸೊಸಿ ಮುದ್ದ ಈ ಮನೆಗೆ ನೀ ಸೊಸಿ ಅಟ್ಟಿ ಅಲ್ಲ, ನನ್ನ ಮಗಳಕ್ಕಿಂತ ಹೆಚ್ಚಿನ ಎಕ್ಕೆದಿ, ನನ್ನ ಮಗಳು ಬ್ಯಾರೆ ಅಲ್ಲ, ನೀ ಬ್ಯಾರೆ ಅಲ್ಲ, ಈ ಆಸ್ತಿಯಾರ ನನ್ನ ಹೆಸರಿಗೆ ಇಟ್ಕೊಂಡು ಏನು ಮಾಡಲಿ, ಇವತ್ತು ನನ್ನ ಮನೆಗೆ ಬಂದಿರತಕ್ಕಂಥ ಸೊಸಿ ರೂಪದೊಳಗಿರ್ತಕ್ಕಂಥ ಮಗಳದಿ, ಎಲ್ಲ ಆಸ್ತಿ ನಿನ್ನ ಹೆಸರಿಗೆ ಮಾಡಿನ ಅಂದ ಕೂಡಲೇನೆ ಸೊಸಿ ಕಣ್ಣಾಗಿ ನೀರು ಹನಿ ಹನಿಯಾಗಿ ತಳಗ್ ಬೀಳಕತ್ತು.
ಹ್ಞೂ ಅಲ್ಲ. ಹೌದು. ಹ್ಞೂ ಹೌದು. ಹೌದು.
ಹನಿ ಹನಿಯಾಗಿ ತಳಗ್ ಬೀಳಕತ್ತು.
ಹ್ಞೂ
ಆಸ್ತಿ ಪತ್ರ ಸೊಸಿ ಅಲ್ಲೇ ಒಕ್ಕಾಡ್ದಳು.
ಒಕ್ಕಾಡಿದ್ರು.
ಒಕ್ಕಾಡಿ ಓಡ್ಕೋತ ಓಡ್ಕೋತ ತವ್ರ ಮನೆಗೆ ಬಂದಳು.
ಹಾ
ತಂದಿ ಡಾಕ್ಟರ್ ತೆಕ್ಕಿಗೆ ಬಿದ್ದಳಕತ್ತಳು.
ಹೌದು ಯಪ್ಪ.
ಯಪ್ಪ ಯಪ್ಪ ನಮ್ಮ ಅತ್ತಿ ಸೈ ಬೇಡ್ದಲಕತ್ತಳು.
ಹ್ಞೂ ಹೌದು.
ಅವಾಗ ತಂದೆ ತಾನ, ಯವ್ವಾ ಇಪ್ಪತ್ತೊಂಬತ್ತು ದಿವಸ ಆಗ್ಯದ, ಒಂದೇ ಗೋಳಿ ನುಂಗತ್ತಂದ್ರ ಮುದುಕಿ ಸಾಯ್ತದ, ಯಾಕೆ ಸಾಯ್ಬೇಡಲ್ಲ ಕತ್ತಿದ ಕೇಳ್ದ.
ಏನತ್ತ? ಹ್ಞೂ ಆಯ್ತದ. ಹ್ಞೂ
ಅವಾಗ ಮಗಳು ಹೇಳ್ತಾಳ, ಯಪ್ಪ ಅಕ್ಕಿ ನನಗ ಅತ್ತೆ ಅಷ್ಟೇ ಅಲ್ಲ, ನನ್ನ ತಾಯಿ ಇದ್ದಂಗಪ್ಪ.
ಏನತ್ತ? ಹ್ಞೂ ಹ್ಞೂ
ಬೆಳ್ಳಿ ಕೊಟ್ಟಾಳ, ಬಂಗಾರ ಕೊಟ್ಟಾಳ, ರೇಷ್ಮೆ ಸೀರೆ ಕೊಟ್ಟಾಳ, ಆಸ್ತಿ ಪತ್ರ ಎಲ್ಲ ನನ್ನ ಹೆಸರಿಗೆ ಮಾಡ್ಯಾಳ, ನಾನೇ ತಪ್ಪು ತಿಳ್ಕೊಂಡಿದ.
ಹ್ಞೂ
ಅಕ್ಕಿ ನನಗ ಅತ್ತಿ ಅಲ್ಲಪ್ಪ, ತಾಯಿಕ್ಕಿಂತ ಹೆಚ್ಚಿನ ಖ್ಯಾತಿ ಸಿಕ್ಕಾಳ.
ಹೌದು
ಅಕ್ಕಿ ಅಲ್ಲಿ ಸತ್ತಳ ಅಂದ್ರೆ ಇದೇ ಮನ್ಯಾಗ ನಾ ಉರ್ಲ್ ಹಾಕೊಂಡು ಸಾಯ್ತೀನಲ್ಲ ಕತ್ತಳ ಮಗಳು.
ಹೌದು.
ಅವಾಗ ಮ ತಂದೆ ಹೇಳ್ತಾನ, ಯವ್ವ ಹೆಂಗ ಮಾಡ್ಲಿ, ಒಂದೇ ಗೋಳಿ ನುಂಗತಂದ್ರ ಮುದುಕಿ ಸಾಯ್ತದ, ಹೆಂಗ ಮಾಡ್ಲಿ ಅಂದ ಕೂಡಲೇ ಅವಾಗ ಮಗಳು ಹೇಳ್ತಾಳ, ಯಪ್ಪ ನಮ್ಮ ಅತ್ತೆ ಸಾಯದನ್ನ ಕಣ್ಣಾರೆ ನೋಡಲ್ಲ, ಅಕ್ಕಿನಕ್ಕಿಂತ ಮೊದಲು ನಾನೇ ಸಾಯ್ತೀನಿ ತಾ ಹಗ್ಗಲಕತ್ತಳು ಮಗಳು.
ಏನತ್ತ? ಹ್ಞೂ ಹ್ಞೂ ಏನಂತ ಹೇಳಿ? ಹ್ಞೂ ಹೌದು.
ಅವಾಗ ತಂದಿದ್ದ ಹೇಳ್ತಾನ, ಯವ್ವ ನೀನು ಸೈಬೇಡ, ನಿಮ್ಮ ಅತ್ತಿನೂ ಸೈಯಲ್ಲ.
ಏನತ್ರಿ? ಹಾ ಹೌದು.
ನೀನು ಸೈಬೇಡ, ನಿಮ್ಮ ಅತ್ತಿನೂ ಸೈಯಲ್ಲ.
ಹ್ಞೂ
ನಿಮ್ಮ ಅತ್ತಿಗೆ ನಾ ಸಯ್ಯ ಗೋಳಿ ಕೊಟ್ಟಿಲ್ಲವ್ವ, ಟಾಣಿಕ್ ಗೋಳಿ ಕೊಟ್ಟಿನಂದ ತಂದಿದ್ದಾವ.
ಹೌದು. ಹಿಂಗ ಹಾಕದಪ್ಪ.
ಯಾಕ ಟಾಣಿಕ್ ಗೋಳಿ ಕೊಟ್ಟಿನಂತ ಕೇಳಿದ್ರ, ನಿನಗ ಬುದ್ಧಿ ಬರೋ ಸಲುವಾಗಿ.
ಹಾ ಹೌದು.
ನೀ ಹೆಂಗಿರ್ತಿ ನೋಡು, ಆ ಮನೆಯವ್ರು ಹಂಗಿರ್ತಾರ.
ಹಂಗ ಹೌದು.
ಖರೆ ನಾಲಿಗೆ ಒಳ್ಳೇದಿದ್ರೆ ನಾಡೆಲ್ಲ ಒಳ್ಳೇದತ್ತ ಹೇಳ್ಯಾರ ಮಗಳ. ಆ ಮನೆಗೆ ನೀ ಸೊಸಿಯಾಗಿ ಹೋಗಬೇಡ, ಮಗಳಾಗಿ ಹೋದೆ ಅಂದ್ರ ಅತ್ತಿದ್ದಕ್ಕೆ ತಾನೇ ತಾಯಿ ಆಗ್ತಾಳ.
ಹೇಳ್ಯಾರಲ್ರಿ. ಹೌದು. ಹ್ಞೂ ಹೌದು ಹೌದು. ಆಕಳ ತಾನೇ ತಾಯಿ ಆಕಳ.
ಅತ್ತಿ ತಾನೇ ತಾಯಿ ಆಗ್ತಾಳ.
ಹೌದು.
ನೀ ಅತ್ತಿಗೆ ತಾಯಿ ತರ ನೋಡ್ಕೊಂಡೆ ಅಂದ್ರ ಅತ್ತಿದ್ದಕ್ಕೆ ನಿನಗೆ ಮಗಳ ತರ ನೋಡ್ಕೊತಾಳವ. ನಿನ್ನ ಭಾವ ನಿನ್ನ ನಡತೆ ಮಗಳ ತರ ಇರಬೇಕು, ಕರೆ ಸೊಸಿ ತರ ಇರಬಾರ್ದವ್ವ.
ಹಾ ಹೌದು.
ನಿನ್ನ ಮ್ಯಾಗರ ಚಂದ ಮಾಡ್ಕೊಂಡು ತಿನ್ನು ಅಂತೇಳಿ ತಂದಿದ್ದ ಮಗಳಿಗೆ ಬುದ್ಧಿ ಮಾತು ಹೇಳಿ ಕಳ್ಸದತ್ತ.
ಹೌದಪ್ಪ ಹೌದು.
ಅದಕ್ಕೆ ಇರ್ಲಿ ಪುಣ್ಯಾತ್ಮರೇ, ನಾವು ಹ್ಯಾಂಗಿರ್ತೀವಿ ಆ ಮನೆಯವ್ರು ಹಂಗಿರ್ತಾರ, ಆ ಮನೆತನ ಹಂಗಿರ್ತದ.
ಹೌದು. ಹಂಗ
ಇಲ್ಲಿ ಕೂಡಿರ್ತಕ್ಕಂಥ ನಮ್ಮ ಮೌನ ಬಳಗದವ್ರಿಗೆ ವಿಚಾರ ಮಾಡೋದು ಒಂದು ಮಾತು ಹೇಳೋದೈತಿ.
ಏನ್ರಿ?
ನಿಮ್ಮ ಮನೆಗೆ ಬಂದಿರತಕ್ಕಂಥ ಸ್ವಸ್ಥರಿಗೆ, ಈಕೆ ಸೊಸಿ ಅಲ್ಲ, ನಮ್ಮ ಮಗಳ ತಿಳಿ ತಿಳಿದು ಯಾರು ಭಾವಿಸಿ ನಡಿತೀರಿ ನೋಡು, ಅವ್ರ ಮನ್ಯಾಗ ಸಯ್ಯತನ ಜಗಳ ಬರತ್ತೇಳಿ ಸಬದ ಕೈ ಅಂತ ಹೇಳೋದ ಹನುಮಾನ.
ಹೌದು. ಅಲ್ಲ, ಹೌದು.
ಕರೆ ಸೊಸಿ ಅಂತೇಳಿ ಭಾವಿಸಿ ನಡಿಬ್ಯಾಡ್ರಿ.
ಹ್ಞೂ
ಕರೆ ಹುಟ್ಟಿದ ಮನೆ ಬಿಟ್ಟು ಕೊಟ್ಟಿದ ಮನ್ಯಾಗ ಬಂದು ಸಂಸಾರ ಮಾಡ್ತಾಳ ಈಕಿ ಸೊಸಿ ಅಲ್ಲ, ಸ್ವಂತ ನಮ್ಮ ಮಗಳಕ್ಕಿಂತ ಹೆಚ್ಚಿನಕ್ಕೆ ಅಂತೇಳಿ ಯಾರು ಭಾವಿಸಿ ನಡಿತೀರಿ ಅವ್ರ ಮನ್ಯಾಗ ಸಯ್ಯತನ ಜಗಳ ಬರಲ್ಲ ಅಂತಕ್ಕಂಥದ್ದು ಮಾತು ಹೇಳಿ ಅದಕ್ಕೆ ಆ ಪದ ಪ್ರಾರಂಭ ಮಾಡೋಣ.
ಹೇಳಿ.
ಮುಂದಿನ ಸಂಧಿಗೆ ಮತ್ತೊಮ್ಮೆ ಕೇಳರಿ,
ಸತ್ಯ ಸುತರದೇನ
ಕುರಿ ಎದ್ದು ಬರ್ತಾವ ಮ್ಯಾಲ. ಏ ಶಿವನಿಗೆ ಶಿವರಾಯ ಕವನ ಬರೆಯತನ ಹೇಳಲು ಗುರುವಿನ
ಕಾಲ
ಶಿವನಿಗೆ ಶಿವರಾಯ ಕವನ ಬರೆಯತನ
ಹೇಳದು ಗುರುವಿನ ಕಾಲ.
ಪಾರ್ವತಿಯ ಬಲ ಭಕ್ತರಾದವರು ಜಯ ಮಾಡಿದ ಭರತ ಭಕ್ತಿಯ ಬಲ.
ಏ ಮುಂದಿನ ಸಂಧಿಗೆ ಮತ್ತೊಮ್ಮೆ ಹೇಳ್ತೀನಿ,
ಸತ್ತ ಸತರಲೇನ.
ಹುಟ್ಟಿನ ಕುರಿಯಂತ ಬರ್ತಾನ. ಏ ಶಿವನಿಗೆ ಶಿವರಾಯ ಕವನ ಬರೆಯತನ,
ಹಿಡಿದು ಗುರುವಿನ ಕಾಲ.
ಶಿವನಿಗೆ ಶಿವರಾಯ ಕವನ ಬರೆಯತನ.
ಹಿಡಿದು ಗುರುವಿನ ಕಾಲ.
ದಲಿತ ಭಕ್ತಿಯ ಫಲ, ಭಕ್ತರಾದವರು ಜಯ ಮಾಡಿದ ದಲಿತ ಭಕ್ತಿಯ ಫಲ.